ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನೀವು ಡೈಲಿ ಬಾದಾಮ್ ತಿಂತಾ ಇದ್ದೀರಾ ಅಂತ ಅಂದ್ರೆ ಮಿಸ್ ಮಾಡದೆ ಈ ವಿಡಿಯೋವನ್ನ ನೋಡಿ. ಡೈಲಿ ಬಾದಾಮ್ ತಿನ್ಬೋದಾ ತಿನ್ಬಾರ್ದಾ? ಡೈಲಿ ತಿಂದ್ರೆ ಏನಾದರೂ ಸಮಸ್ಯೆ ಆಗತ್ತಾ? ಅತಿಯಾಗಿ ಬಾದಾಮನ್ನ ತಿಂದ್ರೆ ಏನಾದರೂ ಸಮಸ್ಯೆ ಆಗತ್ತಾ? ಶುಗರ್ ಇರೋರು ಬಾದಾಮನ್ನ ತಿನ್ಬೋದಾ ಅನ್ನೋದು ತುಂಬಾ ಜನರ ಪ್ರಶ್ನೆ. ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಇಲ್ಲಿದೆ ನೋಡಿ ಉತ್ತರ. ವೀಕ್ಷಕರೇ, ಒಂದು ನೆನಪಿರ್ಲಿ, ಬಾದಾಮನ್ನ ಹೆಂಗ್ ಬೇಕೋ ಹಂಗೆ ತಿನ್ನೋ ಹಾಗಿಲ್ಲ. ಒಟ್ರಾಶಿ ತಿಂದ್ರೆ ಪಕ್ಕಾ ಸಮಸ್ಯೆ ಆಗತ್ತೆ, ಅಪಾಯ ಆಗತ್ತೆ. ಎಚ್ಚರ ತಪ್ಪಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಏನ್ ಸಮಸ್ಯೆ ಆಗತ್ತೆ ಹಾಗಾದ್ರೆ ತಿಳಿಸ್ಕೊಡ್ತೀವಿ. ಜೊತೆಗೆ ಒಬ್ಬ ಮನುಷ್ಯ ದಿನಕ್ಕೆ ಎಷ್ಟು ಬಾದಾಮ್ ತಿನ್ಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ಬಾದಾಮ್ನ ಅದ್ಭುತ ಬೆನಿಫಿಟ್ಸ್ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲ ಅದ್ಭುತ ಬೆನಿಫಿಟ್ಸ್ ಸ್ಕಿನ್ಗೆ the best. Skin ಚೆನ್ನಾಗಾಗಬೇಕು, ಶೈನಿಂಗ್ ಬರಬೇಕು ಅಂತ ಹೇಳಿ ಕೆಲವರು ಏನ್ ಮಾಡ್ತಾರೆ, ಸಿಕ್ಕಿದ್ದನ್ನೆಲ್ಲ ಮುಖಕ್ಕೆ ಹಚ್ತಾ ಇರ್ತಾರೆ. ಆದ್ರೆ ಬಾದಾಮ್ ತಿನ್ನೋಡಿ, ನಿಮ್ಮ ಸ್ಕಿನ್ ಸಿಕ್ಕಾಪಟ್ಟೆ ಗ್ಲೋ ಆಗುತ್ತೆ. ಹೇಗೆ ಅಂದ್ರೆ ಇದರಲ್ಲಿ ವಿಟಮಿನ್ ಇ ತುಂಬಾ ಚೆನ್ನಾಗಿ ಸಿಗುತ್ತೆ. ಇದು ಚರ್ಮಕ್ಕೆ ತುಂಬಾ ಒಳ್ಳೆಯದು. ಜೊತೆಗೆ ನಿಮ್ಮ ಸ್ಕಿನ್ ಡ್ರೈ ಆಗೋದನ್ನ ಇದು ಕಡಿಮೆ ಮಾಡುತ್ತೆ. ಸಾಫ್ಟ್ ಹಾಗೂ ಹೊಳೆಯೋ ಸ್ಕಿನ್ ನಿಮ್ದಾಗುತ್ತೆ. ಒಟ್ಟಾರೆಯಾಗಿ ನಿಮ್ಮ ಸ್ಕಿನ್ ಹೆಲ್ತ್ಗೆ ಈ ಬಾದಾಮ್ the best. Second one, ಹೃದಯದ ಆರೋಗ್ಯವನ್ನ ಕಾಪಾಡುತ್ತೆ. ವೀಕ್ಷಕರೇ, ಅಂದಹಾಗೆ ಬಾದಾಮ್ ನಿಮ್ಮ ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬಾದಾಮನ್ನ ಹೃದಯದ ಆಪತ್ ಬಾಂಧವ ಅಂತಾನೆ ಕರೀತಾರೆ. ಇದನ್ನ ನಿಯಮಿತವಾಗಿ ಅಂದ್ರೆ ಮಿತಿಯಲ್ಲಿ ತಿನ್ನೋದ್ರಿಂದ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ, ಹೆಲ್ದಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ನಿಮ್ಮ ಹೊಟ್ಟೆಯ ಕೊಬ್ಬನ್ನ, ಬೊಜ್ಜನ್ನ ಕರಗಿಸೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಒಟ್ಟಾರೆಯಾಗಿ ಬಾದಾಮ್ ಮನುಷ್ಯನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಾರೆ ತಜ್ಞರು. ಮೂರನೇದು ವೆರಿ ಇಂಪಾರ್ಟೆಂಟ್, ಶುಗರ್ ಇರೋರು ತಿನ್ಬೋದಾ ಅನ್ನೋದು. ಶುಗರ್ ಕಂಟ್ರೋಲ್ಗೆ ಬಾದಾಮ್ the best ಅಂತಾರೆ ತಜ್ಞರು. ಸಕ್ಕರೆ ಕಾಯಿಲೆ ಇರೋರಿಗೆ ಬೆಸ್ಟ್ ಆಹಾರ ಇದು. ಯಾಕೆ ಅಂದ್ರೆ ಇದು ಸಕ್ಕರೆ ಮಟ್ಟವನ್ನ ಕಂಟ್ರೋಲ್ನಲ್ಲಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಹೀಗಾಗಿ ಸಕ್ಕರೆ ರೋಗಿಗಳು ಯಾವುದೇ ಭಯ ಇಲ್ಲದೆ ಇದನ್ನ ತಿನ್ಬೋದು, ಆದ್ರೆ ಅತಿಯಾಗಿ ತಿನ್ನೋ ಹಾಗಿಲ್ಲ. ನಾಲ್ಕನೇದು, ತೂಕ ಕಂಟ್ರೋಲ್ಗೆ ಒಳ್ಳೇದು. ನೀವೇನಾದ್ರೂ ತೂಕ ಕಡಿಮೆ ಮಾಡೋ ಪ್ಲಾನ್ನಲ್ಲಿದ್ರೆ ಮುಲಾಜಿಲ್ದೆ ಬಾದಾಮನ್ನ ನಿಮ್ಮ ಡಯಟ್ ಲಿಸ್ಟ್ನಲ್ಲಿ ಸೇರಿಸ್ಬೋದು. ಇದು ನಿಮ್ಮ ಹಸಿವನ್ನ ಕಂಟ್ರೋಲ್ ಮಾಡುತ್ತೆ. ಇದರಿಂದ ಬೇಕಾಬಿಟ್ಟಿ ತಿನ್ನೋದು ತಪ್ಪುತ್ತೆ. ಇದರಲ್ಲಿ ಪ್ರೋಟೀನ್, ಫೈಬರ್ ಅಂಶ ಹೆಚ್ಚಾಗಿರುತ್ತೆ. ಇದು ನಿಮ್ಮ ಹಸಿವನ್ನ ಕಂಟ್ರೋಲ್ನಲ್ಲಿ ಇಡುತ್ತೆ. ಆದ್ರೆ ಲಿಮಿಟಲ್ಲಿ ತಿನ್ಬೇಕು, ಅತಿಯಾಗಿ ತಿಂದ್ರೆ ಖಂಡಿತ ಸಮಸ್ಯೆ ಆಗುತ್ತೆ. ಈಗ ನಿಮ್ಮೆಲ್ಲರಿಗೂ ಕೂಡ ಒಂದು ಪ್ರಶ್ನೆ ಹೇಳ್ಬೋದು, ಹಾಗಾದ್ರೆ ಒಬ್ಬ ಮನುಷ್ಯ ದಿನಕ್ಕೆ ಎಷ್ಟು ಬಾದಾಮನ್ನ ತಿನ್ಬೇಕು ಅಂತ.
ವೀಕ್ಷಕರೇ, ತಜ್ಞರ ಪ್ರಕಾರ ವಯಸ್ಕರು ಅಂದ್ರೆ ದೊಡ್ಡೋರು ದಿನಕ್ಕೆ 10ರಿಂದ 15 ಬಾದಾಮ್ಗಳನ್ನ ತಿನ್ಬೋದು. ಯಾವುದೇ ಕಾರಣಕ್ಕೂ ಇದಕ್ಕಿಂತ ಹೆಚ್ಚು ತಿನ್ನೋ ಹಾಗಿಲ್ಲ. ಇದಕ್ಕಿಂತ ಜಾಸ್ತಿ ತಿಂದ್ರೆ ಅಡ್ಡ ಪರಿಣಾಮಗಳನ್ನ ಎದುರಿಸಬೇಕಾಗತ್ತೆ. ಇದರಿಂದ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರೋ ಅಪಾಯ ಇರುತ್ತೆ. ಅದೇ ರೀತಿ ಬಾದಾಮ್ ತುಂಬಾನೇ ಹೀಟು, ಬಾಡಿ ಓವರ್ ಹೀಟ್ ಆದ್ರೆ ಹೆಲ್ತ್ ಕೆಡುತ್ತೆ. ಇದರ ಜೊತೆಗೆ ಬಾದಾಮನ್ನ ಓವರ್ ಆಗಿ ತಿಂದ್ರೆ ಇದು ಜೀರ್ಣಕ್ರಿಯೆಯ ಮೇಲೆ ಪರಿಣಾಮ ಬೀರುತ್ತೆ. ತಿಂದಿದ್ದು ಸರಿಯಾಗಿ ಅರ್ಗಿಲ್ಲ ಅಂತ ಅಂದ್ರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತು. ಇನ್ನು ಕೆಲವರಿಗೆ ಬಾದಾಮ್ ತಿಂದ್ರೆ ಆಗೋದಿಲ್ಲ, ಬಾದಾಮ್ ತಿಂದ್ರೆ ಕೆಲವರಿಗೆ ಅಲರ್ಜಿ ಆಗುತ್ತೆ. ಅಂಥವರು ಈ ಬಾದಾಮಿಂದ ದೂರ ಇರುವುದು ಒಳ್ಳೇದು. ನೋಡಿದ್ರಲ್ಲ ಬಾದಾಮನ್ನ ಜಾಸ್ತಿ ತಿಂದ್ರೆ ಏನಾಗುತ್ತೆ ಅನ್ನೋದನ್ನ. ಹಾಗಾದ್ರೆ ಈ ಆಲ್ಮಂಡ್ ಅನ್ನ ಹೇಗ್ ತಿನ್ಬೇಕು? ವೀಕ್ಷಕರೇ, ಈ ಬಾದಾಮನ್ನ ಹಿಂದಿನ ದಿನ ನೆನೆಸಿಟ್ಟು ತಿಂದ್ರೆ ತುಂಬಾ ಒಳ್ಳೇದು. ಯಾವುದೇ ಕಾರಣಕ್ಕೂ ನೇರವಾಗಿ ಅಂದ್ರೆ ನೆನೆಸದೆ ಹಾಗೆ ಬಾದಾಮನ್ನ ತಿನ್ನೋದಕ್ಕೆ ಹೋಗ್ಬೇಡಿ. ಯಾಕೆ ಅಂದ್ರೆ ನಾನು ಆಗ್ಲೇ ಹೇಳಿದ ಹಾಗೆ ಇದು ತುಂಬಾನೇ ಹೀಟು, ಇದರಿಂದ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಬೇರೆ ಬೇರೆ ಸಮಸ್ಯೆಗಳು ನಿಮ್ಮನ್ನ ಕಾಡ್ಬೋದು. ಹೀಗಾಗಿ ನಾವೆಲ್ಲ ಬಾದಾಮನ್ನ ಹೆಲ್ತ್ನ ಪವರ್ ಹೌಸ್ ಅಂತ ಅಂದ್ಕೊಂಡಿರ್ತೀವಿ, ಪೋಷಕಾಂಶಗಳ ಖಜಾನೆ ಅಂತ ಅಂದ್ಕೊಂಡು ಎಷ್ಟು ಬೇಕೋ ಅಷ್ಟು ತಿಂತೀವಿ. ಹೆಲ್ತ್ಗೆ ಒಳ್ಳೇದು ಅಂದ ತಕ್ಷಣ ಓ ನಮ್ಮ ಹೆಲ್ತ್ ತುಂಬಾ ಚೆನ್ನಾಗಿರ್ಲಿ ಅಂತ ಹೇಳಿ ಬೇಕಾಬಿಟ್ಟಿ ಹೆಂಗ್ ಬೇಕೋ ಹಂಗೆ ತಿಂತೀವಿ. ಆದ್ರೆ ಇದು ತಪ್ಪು, ನಾವು ಮಾಡೋ ದೊಡ್ಡ ತಪ್ಪು. ಇದು ಒಳ್ಳೇದಲ್ಲ. ಒಂದ್ ನೆನ್ಪಿರ್ಲಿ, ಬಾದಾಮನ್ನ ಹೆಂಗ್ ಬೇಕೋ ಹಂಗೆ ತಿನ್ನೋ ಹಾಗಿಲ್ಲ. ಲಿಮಿಟೇಷನ್ ಇರಬೇಕು, ಕ್ವಾಂಟಿಟಿಯಲ್ಲಿ ನೀವು ಕಾಂಪ್ರಮೈಸ್ ಆಗಲೇಬೇಕು. ಕ್ವಾಂಟಿಟಿ ಕಡೆ ಗಮನ ಕೊಡಿ, ಎಚ್ಚರವಾಗಿರಿ. ಅದಕ್ಕೂ ಒಂದು ಲಿಮಿಟ್ ಅನ್ನೋದಿರುತ್ತೆ. ಅತಿಯಾಗಿ ಬಾದಾಮ್ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಆರೋಗ್ಯವೇ ಭಾಗ್ಯ ಅನ್ನೋದು ನಿಮ್ಮ ನೆನಪಲ್ಲಿರ್ಲಿ. ನೋಡಿದ್ರಲ್ಲ ವೀಕ್ಷಕರೇ, ಬಾದಾಮಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಅದ್ಭುತ ಲಾಭಗಳಿದೆ. ಜೊತೆಗೆ ಬಾದಾಮಿಂದ ಏನೆಲ್ಲ ಸೈಡ್ ಎಫೆಕ್ಟ್ ಇದೆ, ಅತಿಯಾಗಿ ತಿಂದ್ರೆ ಏನಾಗುತ್ತೆ, ಶುಗರ್ ಇರೋದು ತಿನ್ಬೋದಾ ತಿನ್ಬಾರ್ದಾ ಎಲ್ಲವನ್ನ ಕೂಡ ಈಗ ನೀವು ತಿಳ್ಕೊಂಡ್ರಿ. ನಿಮ್ಗೇನಾದ್ರೂ ಹೆಲ್ತ್ ಸಮಸ್ಯೆ ಇದ್ರೆ ಇದನ್ನ ತಿನ್ನೋಕ್ಕಿಂತ ಮುಂಚೆ ನೀವು ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದು ಒಳ್ಳೇದು, ತುಂಬಾ ಒಳ್ಳೇದು. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ.